ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯಾ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಯಾರ್ಯಾರಿಗೆ ಶೀಘ್ರವಾಗಿ ವಿವಾಹ ಆಗುತ್ತಿಲ್ಲ, ಅಂದರೆ ಮದುವೆ ಆಗುತ್ತಿಲ್ಲ, ಯಾರ್ಯಾರು ಶೀಘ್ರ ವಿವಾಹ ಇಲ್ಲದೆ ತುಂಬಾ ತೊಂದರೆ ಪಡ್ತಿದ್ದೀರ, ಹಲವಾರು ಅಡೆತಡೆಗಳು ನಿಮ್ಮ ಮದುವೆಗೆ ಬರ್ತಿದ್ರೆ, ಯಾವ ತಂತ್ರ ಪ್ರಯೋಗವನ್ನು ಮಾಡುವುದರಿಂದ ಯಾವುದೇ ಅಡೆತಡೆಗಳು ಇಲ್ಲದಂತೆ ನಿಮ್ಮ ಮದುವೆ ಆಗುತ್ತೆ ಅನ್ನೋದರ ಬಗ್ಗೆ ಸಂಪೂರ್ಣವಾದ ಒಂದು ತಂತ್ರವಿಧಾನವನ್ನು, ಮಂತ್ರವಿಧಾನವನ್ನು ನಿಮ್ಮ ಮುಂದೆ ಹೇಳ್ತೇನೆ. ಇದು ಶಾಬರಿ ಮಂತ್ರದಲ್ಲಿ ಬರುವಂತಹ ಒಂದು ಅದ್ಭುತವಾದಂತಹ ಮಂತ್ರ ಇದಾಗಿರುತ್ತೆ. ಇದನ್ನು ಯಾವ ದಿನ ಮಾಡಬೇಕು, ಯಾವ ಥರ ಪ್ರಯೋಗವನ್ನು ಮಾಡಬೇಕು, ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕಾಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತೇನೆ. ಮೊದಲು ನೀವು ಶುಭ ನಕ್ಷತ್ರವನ್ನು ನೋಡಿಕೊಂಡು ಶುಭ ದಿನ ಇರಬೇಕು. ಅವತ್ತಿನ ದಿನ ನೀವು ಒಂದು ಮಣ್ಣಿನ ಮಡಿಕೆಯನ್ನು ತೆಗೆದುಕೊಂಡು ಬರಬೇಕು. ಆಮೇಲೆ ಒಂದು ಕೆಂಪು ಬಟ್ಟೆಯನ್ನು ತೆಗೆದುಕೊಂಡು ಬರಬೇಕು. ಆ ಮಣ್ಣಿನ ಮಡಿಕೆಯಲ್ಲಿ ಒಂದು ಕೆಂಪು ಬಟ್ಟೆಯನ್ನು ಹಾಕಿ ಅದರ ಒಳಗಡೆ 7 ಕರಿಮೆಣಸು, 7 ಸೈಂಧ ಲವಣದ ತುಂಡುಗಳು ಅದರ ಒಳಗಡೆ ಹಾಕಬೇಕು. ಒಂದು ಮಣ್ಣಿನ ಮಡಿಕೆಯಲ್ಲಿ ಒಂದು ಕೆಂಪು ಬಟ್ಟೆಯನ್ನು ಹಾಕಿ ಆ ಕೆಂಪು ಬಟ್ಟೆಯ ಒಳಗಡೆ 7 ಕರಿಮೆಣಸು, 7 ಸೈಂದ್ರ ಲವಣದ ತುಂಡು, ಆ ತುಂಡನ್ನು ಹಾಕಿ ನೀವು ಮೇಲೆ ಬಿಳಿ ವಸ್ತ್ರದಿಂದ ಅಥವಾ ಕೆಂಪು ವಸ್ತ್ರದಿಂದನೇ ಆಗಲಿ ಅಥವಾ ಬಿಳಿ ವಸ್ತ್ರದಿಂದ ಬೇರೆ ವಸ್ತ್ರವನ್ನು ತೆಗೆದುಕೊಂಡು ನೀವು ಆ ಮಣ್ಣಿನ ಮಡಿಕೆಗೆ ಕಟ್ಟಬೇಕು. ಮೇಲ್ಗಡೆ ಭಾಗದಲ್ಲಿ ಕಟ್ಟಿ ಅದಕ್ಕೆ ಅರಿಶಿಣದ 7 ತಿಲಕಗಳನ್ನು ಇಡಬೇಕು. ನೀವು ಅರಿಶಿಣದಿಂದ 7 ತಿಲಕಗಳನ್ನು ಇಟ್ಟು ಪೂರ್ವ ಅಭಿಮುಖವಾಗಿ ಕುಳಿತುಕೊಂಡು ನೀವು ಇಲ್ಲಿ ತೋರಿಸ್ತಿರುವಂತಹ ಮಂತ್ರವನ್ನು ನೀವು 5 ಮಾಲೆ ಜಪವನ್ನು ಮಾಡಬೇಕಾಗತ್ತೆ. ಎಷ್ಟು ಮಾಲೆ ಜಪವನ್ನು ಮಾಡಬೇಕು? 5 ಮಾಲೆಯನ್ನು ನೀವು ಜಪವನ್ನು ಮಾಡಬೇಕು. ಯಾವ ಥರ ಅಂದರೆ, ಓಂ ಗೌರಿ ಆವೆ ಶಿವಜಿ ಬಾವೆ ಅಮುಕ ಅಂದ್ರೇನು ಇಲ್ಲಿ ಯಾರಿಗೆ ಮದುವೆ ಅನ್ನೋದು ಆಗಬೇಕು. ಯಾರು ಮದುವೆಯ ಅಡೆತಡೆಗಳಿಂದ ತೊಂದರೆಗೊಳಗಾಗಿದ್ದೀರಾ ಅಂಥವರ ಹೆಸರನ್ನು ಇಲ್ಲಿ ಹೇಳಬೇಕು. ಅಥವಾ ನಿಮಗೆ ನೀವೇ ಮಾಡ್ಕೊಳ್ತಿದ್ರೆ ಇಲ್ಲಿ ನಿಮ್ಮ ಹೆಸರನ್ನು ನೀವು ಹೇಳಬೇಕು. ಹೇಳಿ ಹೆಸರನ್ನು ಹೇಳಿ ಅಮುಕಕ್ಕೋ ವಿವಾಹ ತುರಂತ್ ಸಿದ್ಧ ಕರೆ ದೇವನ್ ಕರೆ ಜೋ ದೇರ್ ಓಯಿ ತೋ ಶಿವ್ ಕೋ ತ್ರಿಶೂಲ್ ಪಡೆ ಗುರು ಗೋರಖ್ನಾಥ್ ಕಿ ದುವಾಹಿ ಫೆರೆ ಅನ್ನುವ ಮಂತ್ರವನ್ನು ನೀವು 5 ಮಾಲೆಯನ್ನು ಜಪವನ್ನು ಮಾಡಬೇಕು. 5 ಮಾಲೆ ಜಪವನ್ನು ಮಾಡಿದ ನಂತರ ನೀವು 4 ದಾರಿ ಕೂಡಿದಂತಹ ಜಾಗದಲ್ಲಿ, 3 ದಾರಿ ಕೂಡಿರಬಾರ್ದು, 4 ದಾರಿ ಕೂಡಿರಬೇಕು. ಅಂತಹ ಜಾಗದಲ್ಲಿ ನೀವು ಸಾಯಂಕಾಲ ವೇಳೆ ಹೋಗಿ ಅದನ್ನು ಇಟ್ಟು ಹಿಂದಕ್ಕೆ ತಿರುಗಿ ನೋಡದಂತೆ ನೀವು ಮನೆಗೆ ಬರಬೇಕು. ಬರುವಾಗ ದಯವಿಟ್ಟು ಹಿಂದಕ್ಕೆ ತಿರುಗಿ ನೀವು ನೋಡಬಾರ್ದು. ಆ ಥರ ನೀವು ಬಂದಿದ್ದೆ ಆದರೆ ನಿಮ್ಮ ಮದುವೆಗೆ ಏನಾದರೂ ಅಡೆತಡೆಗಳು ಇದ್ದರೆ, ಅಂದರೆ ನಿಮ್ಮ ಜಾತಕದಲ್ಲಿ ಯಾವುದೇ ದೋಷಗಳಿದ್ದರೂ ಸಹ ಪರಿಹಾರ ಅನ್ನೋದಾಗುತ್ತೆ. ಆಮೇಲೆ ಕೆಲವೊಂದು ಅಡೆತಡೆಗಳಿಂದ ನಿಮ್ಮ ಕುಟುಂಬದಲ್ಲಿ ಇರುವಂತಹ ಕೆಲವೊಂದು ಅಡೆತಡೆಗಳಿಂದ ಏನಾದರೂ ವಿವಾಹಕ್ಕೆ ನಿಮ್ಮ ಮದುವೆಗೆ ಅಡೆತಡೆ ಆಗಿದ್ದರೆ ಅದೆಲ್ಲನೂ ಪರಿಹಾರ ಅನ್ನೋದು ಆಗುತ್ತೆ ಈ ತಂತ್ರ ಪ್ರಯೋಗವನ್ನು ಮಾಡೋದರಿಂದ. ಇಲ್ಲಿ ಅಮುಕ ಅಂತ ಇದ್ದಲ್ಲಿ ಯಾರಿಗೆ ಮದುವೆ ಆಗಬೇಕು ಅಂಥವರ ಹೆಸರನ್ನು ಹೇಳಬೇಕು. ಒಂದು ವೇಳೆ ಸ್ವತಃ ನೀವೇ ಪ್ರಯೋಗವನ್ನು ಮಾಡ್ತಿದ್ರೆ ನಿಮ್ಮ ಹೆಸರನ್ನು ನೀವು ಇಲ್ಲಿ ಹೇಳಿಕೊಂಡು ಈ ಮಂತ್ರವನ್ನು ಪರಿಪೂರ್ಣವಾಗಿ ಹೇಳಬೇಕು. ಎಷ್ಟು ಮಾಲೆ ಅಂದರೆ 5 ಮಾಲೆಯನ್ನು ಹೇಳಿ ನೀವು 4 ದಾರಿ ಕೂಡಿದ ಜಾಗದಲ್ಲಿ ಇಟ್ಟು ಹಿಂದಕ್ಕೆ ತಿರುಗಿ ನೋಡದಂತೆ ನೀವು ಮನೆಗೆ ಬಂದರೆ ನಿಮಗೆ ಶೀಘ್ರವಾಗಿ ವಿವಾಹ ಅನ್ನೋದು ಆಗುತ್ತೆ. ಯಾರಿಗಾದರೂ ವರ ಸಿಗುತ್ತಿಲ್ಲ, ಕನ್ಯೆ ಸಿಗುತ್ತಿಲ್ಲ ಅಂತ ಅಂದರೆ ಅಂಥವರಿಗೂ ಸಹ ವರ ಕನ್ಯೆ ಅನ್ನೋದು ಸಿಗುತ್ತೆ. ಅವರಿಗೆ ತಕ್ಕನಾಗಿ ವರ ಮತ್ತು ಕನ್ಯೆ ಅನ್ನೋದು ಸಿಗುತ್ತೆ. ಯಾರ್ಯಾರು ಇಂತಹ ತೊಂದರೆಯಿಂದ ನರಳುತ್ತಿದ್ದೀರಾ ಅಂಥವರು ಈ ಒಂದು ತಂತ್ರ ಪ್ರಯೋಗವನ್ನು ಮಾಡಿ ನಿಮಗೆ ಒಳ್ಳೆಯದನ್ನೋದು ಆಗುತ್ತೆ. ಇಂತಹ ರಹಸ್ಯ ವಿದ್ಯೆಗಳನ್ನು, ತಂತ್ರಗಳನ್ನು ನೀವು ತಿಳಿದುಕೊಳ್ಳಬೇಕಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.